Hi friends, welcome to Rajini Express. ನಾನು ರಜನಿ. ದರ್ಶನ್ ಅವ್ರಿಗೆ ಸಂಬಂಧಪಟ್ಟದ ಎಷ್ಟೊಂದು ವಿಷಯಗಳಲ್ಲಿ ಆ್ಯಡ್ ಮಾಡ್ತಾ ಹೋಗ್ತೀನಿ. ಮೊದಲನೇದು ನೀವು ನೋಡ್ತಾ ಇದ್ದೀರಾ, ಕೊಪ್ಪಳ ಜಿಲ್ಲೆಯಲ್ಲಿ ಕೌಡೆಪೀರ ಲಾಲ್ ಸಾಬ ಅಂತ. ಏನೋ ಗೊತ್ತಿಲ್ಲ ಏನು ಹಬ್ಬ ಏನು ಅಂತ. ದರ್ಶನ್ ಅವ್ರು ಯಾವಾಗ ಬರ್ತಾರೆ ಅಂತ ಕೇಳ್ತಾರೆ, ಅದಕ್ಕೆ ಉತ್ತರ ಕೊಡ್ತಾರೆ ನೋಡಿ.
दो तीन साल में रिलीज हो, दो तीन।
ದೋತಿನ್ ದೋತಿನ್ ಅಂತಾರೆ. ಸೊ ದೋತಿನ್ ಅಂದರೆ 2ರಿಂದ 3 ತಿಂಗಳು ಒಳಗಡೆ ಬರ್ತಾರೆ ಅಂತ ಅವರು ಹೇಳ್ತಾ ಇರುವಂತಹದ್ದು. ಇರ್ಬೋದು, ಇದು ನಿಜ ಆಗ್ಬೋದು ಅಂತ ಅನಿಸ್ತಾ ಇದೆ ನನಗೆ. ನಿಜ ಆಗ್ಬಿಡ್ಲಿ ಅಂತಲೂ ನಾನು ಬಯಸ್ತೀನಿ. ಯಾಕೆ ಅಂದರೆ ಇಲ್ಲಿ ಹೊರ್ಗಡೆ ಆಗ್ತಾ ಇರೋ ತಲೆನೋವುಗಳು ನನಗೆ ಸಾಕಾಗಿದೆ. ಅದಕ್ಕೋಸ್ಕರ ಬೇಗ ಬಂದ್ಬಿಡಲಿ ಅಂತ ನಾನು ಬಯಸ್ತೀನಿ. ಇದೊಂದು ವಿಚಿತ್ರ ಘಟನೆ ಆಗೋಯಿತು. ಒಳಗಡೆ ಏನಾಗಿದೆ ಅಂತ ಗೊತ್ತಿಲ್ಲ, ಯಾರು ಮಾಡಿದ್ರು ಅಂತ ಗೊತ್ತಿಲ್ಲ, ಯಾರದು ತಪ್ಪು, ಯಾರ್ದು ಸರಿ, ಯಾರ್ದು ಎಷ್ಟು ಪಾತ್ರ ಇದೆ, ಯಾಕೆ ಹಿಂಗೆಲ್ಲ ಆಯಿತು, ನಮಗೇನೂ ಗೊತ್ತಿಲ್ಲ. ಎಲ್ಲರೂ ಹೋಗಿ ಅಲ್ಲಿ ಈಗ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಸೊ ಅವ್ರುಗಳಿಗೆ ನಾವು ಕೇಳೋಕ್ಕಾಗಲ್ಲ ಏನು ಎತ್ತಲ ಅಂತ. ಸೊ ಈ ಕಡೆ ಪೊಲೀಸವರು ಇನ್ನೂ ಚಾರ್ಜ್ ಶೀಟ್ ಹಾಕಿಲ್ಲ. ಸೊ ಅವ್ರು ಹಾಕೋವರೆಗೂ ಕೋರ್ಟ್ದು ಬೇಲ್ ಪ್ರಾಸೆಸ್ಗಳಾಗಲ್ಲ. ಸೊ ಆದಷ್ಟು ಬೇಗ ಅತಿ ಶೀಘ್ರದಲ್ಲೇ ಚಾರ್ಜ್ ಶೀಟ್ ಹಾಕಲಿ. ಅಟ್ಲೀಸ್ಟ್ ಅದರಲ್ಲಿ ಏನಿದೆ ಅಂತ ನೋಡಿದ್ರೆ ಒಂದು ಲೆವೆಲ್ಗೆ ನಮ್ಗೆ ಏನೋ ಒಂದು ಗೊತ್ತಾಗುತ್ತೆ. ಅದಾದಮೇಲೆ ತಿರ್ಗಾ ಬೇಲ್ ಪ್ರಾಸೆಸ್ ಎಲ್ಲ ಮಾಡೇ ಮಾಡ್ತಾರೆ. ಇಲ್ಲ ಅಂದರೆ ದಿನಾ ಜೈಲಲ್ಲಿ ಹಂಗಾಯ್ತು ಹಿಂಗಾಯ್ತು ಅಂತ ಒಬ್ಬೊಬ್ರು ಒಂದೊಂದು ಕತೆ ಹೇಳ್ತಿರ್ತಾರೆ. ಇಲ್ಲಿ ಹೊರಗಡೆ ಇನ್ನೊಂದು ಕತೆಗಳು ನಡೀತಾ ಇರುತ್ತೆ, ನಮ್ಮ ಒಳಗಡೆ ಇನ್ನೊಂದು ಕತೆಗಳು, ನಮ್ಮ ಸುತ್ತಮುತ್ತ ಬೇರೆ ಬೇರೆ ಕತೆಗಳು. ಇದೆಲ್ಲ ನೋಡಿ ನಿಜವಾಗ್ಲೂ ಬೇಜಾರಾಗಿದೆ, ನಿಜವಾಗ್ಲೂ ಸಾಕಾಗಿದೆ. ಇದಕ್ಕೆಲ್ಲ ಪರಿಹಾರ ಅಂದರೆ, ಮೊದಲನೇ ಪರಿಹಾರ ಅಂದರೆ ಅವರು ಹೊರಗೆ ಬರಬೇಕು. ಹೊರಗೆ ಬಂದರೆ ಅರ್ಧಕ್ಕರ್ಧ ತಲೆನೋವು ಕಡಿಮೆ ಆಗುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಬರಲಿ ಅಂತ ನಾನು ಬಯಸ್ತೀನಿ. ನೆಕ್ಸ್ಟ್ ಮಂತಲ್ಲಿ ಯಾವ ದಿನ ಬರ್ಬೋದು ಗೆಸ್ ಮಾಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. 1ನೇ ತಾರೀಕು ಕೋರ್ಟಲ್ಲಿ ಕೇಸಿದೆ. ಇವ್ರು ಯಾವಾಗಲೂ 14 ದಿನ ಮುಂದಕ್ಕೆ ತಳ್ತಾರೆ. ಸೊ 15ನೇ ತಾರೀಕಿಗೆ ತಳ್ತಾರೆ ಮತ್ತೆ, ನನಗೆ ಗೊತ್ತಿರೋ ಹಾಗೆ ಕೋರ್ಟವರು. ಸೊ ಮೇ ಬಿ ನನಗನ್ಸುತ್ತೆ 15ನೇ ತಾರೀಕು ಬರ್ಬೋದೇನೋ ಅಂತ. ಯಾಕಂದರೆ ಅಷ್ಟರೊಳಗಡೆ ಬೇಲ್ ಪ್ರಾಸೆಸ್ ಮಾಡೋಕ್ಕೆ ಅವ್ರಿಗೆ ತುಂಬ ಟೈಮ್ ಇರುತ್ತೆ. ಅಥವಾ 15ನೇ ತಾರೀಕು ಬಂದರೆ ಎಗೇನ್ ಇನ್ನೂ ಒಂದು 14 ದಿನ ತಳ್ಳಿದ್ರೆ 28, 26, 30 ಈ ಥರ ಮುಂದಕ್ಕೆ ಹೋಯ್ತು ಅಂದರೆ ತಿರ್ಗಾ ಅಷ್ಟು ದಿನ ಆಗುತ್ತೆ. ಅದೆಲ್ಲ ಅಂದ್ಕೊಂಡಂಗೆ ಆಗಬೇಕು ಅಂದರೆ ಬೇಗ ಚಾರ್ಜ್ ಶೀಟ್ ಹಾಕಬೇಕಾಗತ್ತೆ. ಗೆಸ್ ಮಾಡಿ ಯಾವ ದಿನದಿಂದ ಯಾವ ದಿನದ ಒಳಗಡೆ ಇವ್ರು ಚಾರ್ಜ್ ಶೀಟ್ ಹಾಕ್ಬೋದು, ಮತ್ತು ಯಾವ ಡೇಟಲ್ಲಿ ದರ್ಶನ್ ಅವರು ಬರ್ಬೋದು ಅಂತ ಸುಮ್ಮನೆ ಗೆಸ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಅವ್ರು ಬಂದಿದ್ದ ದಿನ ನಾನು ಬಂದುಬಿಟ್ಟು ಚೆಕ್ ಮಾಡಿ ನೋಡ್ತೀನಿ ಯಾರು ಗೆಸ್ ಕರೆಕ್ಟಾಗಿತ್ತು ಅಂತ. ಎನಿವೇ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.
दो तीन साल में रिलीज हो।